ಸರ್ ನಡೆದಿದ್ದು ಆಮೇಲೆ ನಾನು ಅವ್ರನ್ನ ನೋಡ್ಲೇ ಇಲ್ಲ ಸರ್ ವೈಶಾಲಿ ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗೋಗಿತ್ತು ನಾನೇ ಕಂಪ್ಲೇಂಟ್ ಕೊಡ್ಬೇಕು ಅಂತಿದ್ದೆ ಸರ್ ಹಾ ಸರಿ ಮೇಡಮ್ ಹೊರಗಡೆ ವೇಟ್ ಮಾಡಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ವೈಶಾಲಿ ಅವರಪ್ಪ ಬಂದಿದ್ದಾರೆ ಏಯ್ ಯಾರನ್ನು ಒಳಗಡೆ ಬಿಡಬೇಡ ಒಬ್ಬೊಬ್ಬರು ಬಂದು ಒಂದೊಂದರ ತಲೆ ಕೆಡಿಸ್ತಾವ್ರೆ ಅವ್ರನ್ನೆಲ್ಲೇ ಕೊಣಿಸು ಆಯ್ತು ಸರ್ ಮಂಗಳ ಮನೆಗೆ ಹೋದವ್ರು ಇಬ್ರು ಎಲ್ಲೋದ್ರು ಹ್ಞೂ ಅವರಿಬ್ಬರನ್ನ ಯಾರಾದ್ರೂ ಸಾಯಿಸ್ತಾರ ಬೇರೆ ಯಾರಾದರೂ ಇವ್ರಿಗೆ ದುಷ್ಕರ್ಗಳಿದಾರಾ ಇಬ್ಬರು ಸತ್ತಿದ್ರೆ ವೈಶಾಲಿ ಬಾಡಿ ಜೊತೆ ವಿಕ್ರಮ್ ಬಾಡಿನೂ ಸಿಗ್ಬೇಕಿತ್ತು ಅಂದ್ರೆ ವಿಕ್ರಮ್ ಸತ್ತಿಲ್ಲ ಹಲೋ ಸರ್ ವಿಕ್ರಮ್ ಮೊಬೈಲ್ ಆನ್ ಆಗಿದೆ ಒಂದು ಸಿಗ್ನಲ್ ಸಿಗ್ತಾ ಇದೆ ಇಮಿಡಿಯೇಟ್ ಲೊಕೇಶನ್ ಶೇರ್ ಮಾಡು ಓಕೆ ಸರ್ ಯಾಕ ನನ್ಕೊಂಡ್ರಿ ಸರ್ ಯೂನ್ ಸರ್ ಯೂನ್ ಹೀರೋ ಮಾಡಣ ಅಂತ ನಾನ್ ಕಥೆ ಕಣ್ ಬರ್ತರೆ ನಿಮ್ ಗಳ ಜೊತೆ ಸೇರಿ ನನ್ನೇ ಕೊಲೆ ಮಾಡಕ್ ನೋಡ್ತಾ ಇದ್ದಾನೆ ನನಗೆ ಆಪಿಡ್ತೀಯ ಈಗ ನಿಜ ಹೇಳ್ತಾ ಇದ್ದೀನಿ ಸರ್ ವೈಶಾಲಿನ್ ಕುಂದಿದ್ದೀವ್ನೆ ಸ್ಟೇಷನ್ ಅಲ್ಲಿ ತಲೆ ತಿಂದಂಗೆ ಇಲ್ಲಿ ತಿನ್ಬೇಡ ಅವನ್ನ ಎತ್ತ ಮುಂಚೆ ನಿನ್ನೆ ಎತ್ ಬಿಡ್ತೀನಿ ಬರೇ ಕೊಲೆ ಆಗಿಲ್ಲ ರೇಪು ಆಗಿದೆ ನಾನು ನೋಡಿಲ್ಲ ಸರ್ ಅಲ್ಲ ಇವನ್ಗೆ ನಾವೇನ್ ಅನ್ಯಾಯ ಮಾಡಿದೀವಿ ಅಂತ ನಮ್ಮನ್ ಟಾರ್ಗೆಟ್ ಮಾಡಿದಾನೆ ರೇ ಇನ್ಸ್ಪೆಕ್ಟರ್ ಇವ್ನ ಏನ್ರಿ ಸೈಕೋ ಇದ್ದಂಗಿದ್ದಾನೆ ಇಷ್ಟು ಜನ ಇಲ್ದಂಗ್ ಮಾಡ್ಬಿಟ್ಟಿದ್ದಾನೆ ಹ್ಮ್ ಅವ್ನು ಸೈಕು ಅಂತ ಈಗ ಗೊತ್ತಾಯ್ತಾ ಈ ಕೇಸ್ ಇನ್ವೆಸ್ಟಿಗೇಟ್ ಮಾಡುವಾಗಲೇ ಗೊತ್ತಾಯ್ತಾ ನನ್ನ ಮಗ ಎಂತ ದೊಡ್ಡ ಸೈಕೋ ಅಂತ ಅವನ್ನ ಬಿಡಲ್ಲ ರೀ ಇನ್ಸ್ಪೆಕ್ಟ್ರೆ ಕೈಯಲ್ಲಿ ಗನ್ ಇಟ್ಕೊಂಡು ಏನ್ ಮಾಡ್ತಿದೀರಿ ಶೂಟ್ ಮಾಡಿ ಬಿಸಾಕ್ರಿ ನನ್ನ ಮಗನ ಹಂಗೆಲ್ಲ ಮಾಡಕ್ಕಾಗಲ್ಲ ಸುಮ್ನೆ ರೀ ಯಾಕ್ರಿ ಆಗಲ್ಲ ಶೂಟ್ ಮಾಡ್ರಿ ಅದೇನಾಗುತ್ತ ನಾನು ನೋಡ್ಕೋತೀನಿ ಡೋಪ್ ನೋಡ್ರಿ ಹೆಂಗ್ ಮಾಡ್ದವನೆ ಅಷ್ಟ್ ಬೇಗ ಇದಾಳಲ್ಲ ಸುಮ್ನೆ ರೀ ಯಾರ ನೀವೆಲ್ಲ ಬಿಡ್ರಾ ನನ್ನ ಮಗಳನ್ನ ಯಾಕೋ ಸಾಯಿಸ್ತೆ ಅವಳು ನಿನ್ಗೆ ಏನೋ ಅನ್ಯಾಯ ಮಾಡಿದ್ಲು ಯಾವ ಮಗಳು ಯಾರ ನೀನು ನೀವು ಚೆನ್ನಾಗಿ ಬದಿಕೆ ಅಂತ ನನ್ನ ಮನೇನು ಬಿಟ್ಕೊಟ್ನಲ್ಲೋ ಯಾವ ಮನೆ ಯಾರಮ್ಮ ನೀನು ಸಣ್ಣ ಪುಟ್ಟ ಮಾಟ ಮಂತ್ರ ಮಾಡ್ಕೊಂಡು ಕೋಳಿ ಕೂರಿ ಬಲಿ ಕಟ್ಕೊಂಡು ನೀನು ಏ ವಿಕ್ರಮ್ ನೀನ್ ಲಾಟ್ ಕಾಡ್ಬೇಡ ನೀನ್ ಎಂತ ದೊಡ್ಡ ಕ್ರಿಮಿನಲ್ ಅಂತ ನಂಗೆ ಚೆನ್ನಾಗ್ ಗೊತ್ತು ನಿಜ ಹೇಳು ನಿನ್ ಗರ್ಲ್ ಫ್ರೆಂಡ್ ನ ಸಾಯಿಸಿ ಇವ್ರನ್ನೆಲ್ಲ ಯಾಕೆ ಇನ್ವಾಲ್ವ್ ಮಾಡ್ದೆ ನೋಡಿ ನೀವ್ ಯಾರ ಬಗ್ಗೆ ಮಾತಾಡ್ತಾ ಇದ್ರೋ ಗೊತ್ತಾಗ್ತಿಲ್ಲ ನೀವ್ ಯಾವ್ದೋ ರಾಂಗ್ ದ ಇಲ್ಲಿ ಬಂದಿದಿರ ಅನ್ಸುತ್ತೆ ಏಯ್ ನೀನ್ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಬಗಲ್ಲ ಕಣೋ ಸ್ಟೇಷನ್ ಗೆತ್ತಾಕೊಂಡ್ ಚೆನ್ನಾಗಿ ರುಬ್ಬಿದ್ರೆ ಕೊಲೆ ಯಾಕೆ ಮಾಡಿದೆ ಅಂತ ಹೇಳ್ತಿ ನಾನು ಕೊಲೆ ಮಾಡಿಲ್ಲ ನಾನು ಕೊಲೆ ಮಾಡಿಲ್ಲ ಏ ಅವ್ನ್ ತಪ್ಪಿಸ್ಕೊಂಡ್ ಹೋಗ್ತಾನೆ ಯಾರಾದ್ರೂ ಲೈಟ್ ಆನ್ ಮಾಡ್ರೋ ಮಾಡ್ರು ಏ ವಿಕ್ರಮ್ ನೋಡು ಇದು ಪೊಲೀಸ್ ಗನ್ ತಮಾಷೆ ಮಾಡಬೇಡ ಲೋಡ್ ಆಗಿದೆ ನಿಮ್ಗೆ ಎಷ್ಟು ಸರಿ ಹೇಳ್ಬೇಕು ನಾನು ಯಾವ ಕೊಲೆನು ಮಾಡಿಲ್ಲ ಅಂತ ಹೇಳಿದ ಅರ್ಥ ಆಗಲ್ವಾ ಇನ್ಸ್ಪೆಕ್ಟರ್ ಎಲ್ರಿಗೂ ಆಚೋ ಕೇಳಿ ಇಲ್ಲ ಅಂದ್ರೆ ಏ ವಿಕ್ರಮ್ ನೀನ್ ಮಾಡ್ತಾರ ತುಂಬಾ ದೊಡ್ಡ ತಪ್ಪು ನೀನು ಏನ್ ನೋಡ್ತೀಯ ನಡಿಯೋ ವಿಕ್ರಮ್ ಒಳ್ಳೆ ಮಾತಲ್ಲಿ ಎಲ್ರೂ ಹೊಟ್ಟೋಗಿ ನನ್ ಕೋಪಕ್ ಬಲಿ ಹಾಕ್ಬೇಡಿ

Hæ? Hey. Huh? <laughs> <laughs> யா ஆயா ஆயா ಎಷ್ಟೇ ಸಲ ಶೂಟ್ ಮಾಡಿದ್ರು ನಾವ್ಯಾರು ಸಾಯಲ್ಲಕ್ಕಣ ನೀನು ನಿನ್ ಮನ್ಸಲ್ಲಿ ನಾವೆಲ್ಲ ಸಾಯ್ಬೇಕು ಅಂದ್ರೆ ಮಾತ್ರ ಸಾಯೋದು ಯಾರು ನೀವೆಲ್ಲ ಯಾಕ್ರೂ ನಂಗೆ ಇಷ್ಟೊಂದು ಟಾರ್ಚರ್ ಕೊಡ್ತಿದ್ದೀರಾ ನೀವೇನು ದೇವರ ದೇವ್ಗಳ

ಹಲೋ ಗುರು ಈಗಲೇ ರಿಲ್ಯಾಕ್ಸ್ ಆಗ್ಬೇಡ ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಇನ್ನೂ ಬಾಕಿ ಇದೆ ಕೂತ್ಕೊಂಡು ಡಿಸ್ಕಷನ್ ಮಾಡೋಣ ನಾನು ಹುಟ್ಸಿರೋ ಪಾತ್ರಗಳು ಸ್ಕ್ರಿಪ್ಟ್ ಒಳಗಿರೋದು ಬಿಟ್ಟು ಆಚೆ ಏನಕ್ಕೆ ಬಂದ್ರಿ ಮೂರು ವರ್ಷದಿಂದ ಕತೆ ಬರ್ದಿದ್ದೇ ಬರ್ದಿದ್ದು ನಿನ್ನ ಕೈಯಲ್ಲಿ ಇದುವರೆಗೂ ಕ್ಲೈಮ್ಯಾಕ್ಸ್ ಮುಗಿಸ್ಕಾಗ್ಲಿಲ್ಲ ಅಲ್ಲ ನನ್ ಪೊಲೀಸ್ ಪಾತ್ರದಿಂದ ಕತೆ ಸ್ಟಾರ್ಟ್ ಮಾಡಿದೆ ಕತೆ ಬರಿತಾ ಬರಿತಾ ಎಷ್ಟು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿದೆ ಎಷ್ಟು ಕ್ಯಾರೆಕ್ಟರ್ ಗಳನ್ನ ಕಿತ್ತಾಕಿದ್ಯಾ ನೋಡು ಹಿಂಗೆ ಬಿಟ್ರೆ ಸಿನಿಮಾದಿಂದ ನೆಲ್ ಕಿತ್ತಾಕ್ತಿ ಅನ್ನೋ ಭಯಕ್ಕೆ ನಾವೇ ಒಂದು ಕ್ಲೈಮ್ಯಾಕ್ಸ್ ಮಾಡೋಣ ಅಂತ ನೀನ್ ಬರ್ದಿರೋ ಕತೆನ ಡಿಸ್ಕಸ್ ಮಾಡಿದ್ವಿ ಕ್ಲೈಮ್ಯಾಕ್ಸ್ ಸಿಗ್ಲಿಲ್ಲ ಗುರು ಏ ಇರೋ ಒಂದ್ ನಿಮಿಷ ಹೇಳು ಗುರು ಕ್ಲೈಮ್ಯಾಕ್ಸ್ ಏನು ಅನ್ಕೊಂಡಿದ್ಯಾ ಕಲಾವಿದ್ರಾಗಿ ನೀವು ಕತೆಯಲ್ಲಿ ಕೈಯಾಡ್ಸ್ಬಾರ್ದಂತ ನಿಮ್ ಸ್ವಲ್ಪನು ಪರಿಜ್ಞಾನ ವಿರನ್ ಇನ್ನು ಒಂದ್ ಸಿನ್ಮಾ ಮಾಡಿಲ್ಲ ಆಗ್ ಏನ್ ದೌಲತ್ರಿ ನಿಮ್ಗೆ ನಿಮ್ಗೆಲ್ಲ ಆದ್ರೆ ಪ್ರೊಡ್ಯೂಸರ್ ಫಿಟ್ಟಿಂಗ್ ಇಟ್ಟು ಸಿನಿಮಾ ಅಷ್ಟೇ ಅಂತ ಕೆಲಸ ಮಾಡುದ್ರೂ ಮಾಡ್ತಿರ ಬಿಡಿ ಒಂದ್ ಸಿನ್ಮಾ ಆಗೋದನ್ನ ತಡಿಯಕ್ಕೆ ಯಾರ್ಯಾರೋ ಟ್ರೈ ಮಾಡಿದೀನಿ ನೋಡಿದೀನಿ ಆದ್ರೆ ಟೀಮ್ ನಲ್ಲಿ ಅಂತ ಇರ್ತಾರಂತ ಇವಾಗ ಗೊತ್ತಾಯ್ತು ನಮ್ಮಲ್ಲಿ ರೈಟರ್ಸ್ ಹುಡುಕಿದ್ರು ಸಿಕ್ತಿಲ್ಲ ಹೀರೋರಿಗಾದ್ರೂ ಸ್ವಲ್ಪ ಬೆಲೆ ಕೊಡಿ ಯಾವ ಸೀಮೆ ರೈಟ್ರ್ಯಾ ನೀನು ಯಾವನಾದರೂ ಅಪ್ಪ ಅವನ ಮಗಳನ್ನ ವೇಷ ವಾಟ್ಕೆ ದಂಧೆಗೆ ಮಾರೋದಕ್ಕೆ ಕೊಪ್ಕೊಳ್ತಾನ ಒಂದು ನಿಮಿಷ ಹಲೋ ಹಲೋ ಸರ್ ವಿಕ್ರಮ್ ನಿಮ್ಗೊಂದು ಗುಡ್ ನ್ಯೂಸ್ ರೀ ಏನ್ ಈಗ ತಾನೇ ಗವರ್ಮೆಂಟ್ ಲಾಕ್ ಡೌನ್ ವಾಪಸ್ ರೀ ಓ ನಾಳೆ ಬೆಳಗ್ಗೆ ಬಂದ್ಬಿಡಿ ಕ್ಲೈಮ್ಯಾಕ್ಸ್ ಡಿಸ್ಕಸ್ ಮಾಡಿ ಶೂಟಿಂಗ್ ಡೇಟ್ ಫಿಕ್ಸ್ ಮಾಡೋಣ ಸರಿ ಸರ್ ಬರ್ತೀನಿ ಯಾರ ಫೋನು ಫೋನ್ ಡೈರೆಕ್ಟರ್ ಏನಂತೆ ಲಾಕ್ ಡೌನ್ ಕ್ಯಾನ್ಸಲ್ ಆಗಿದೆ ಅಂತೆ ಹಾ shooting స్టార్ట్ ಮಾಡಣ ನಾಳೆ ಬನ್ನಿ ಕ್ಲೈಮಸ್ ಡಿಸ್ಕಸ್ ಮಾಡೋಣ ಅಂದ್ರು ಯ ಯ ಯ ಯಾರೋ ರೋಲ್ ಚೇಂಜ್ ಮಾಡ್ಬೇಕಂದ್ರಲ್ವಾ ಹೇಳಿ ಏನೇನ್ ಚೇಂಜ್ ಮಾಡೋಣ ಯಾರಾರ ಆಚೆ ಹೋಗ್ತೀರಾ ಆ ಮೈಂಡ್ कैरेक्टर ಸಾರಿ ಸರ್ ನೀವು ತುಂಬಾ ಮನಸಿಗೆ ತಗೊಂಡ್ಬಿ ರಾ ನಿಮ್ಮ ಕಾಲೇಜ್ ಬೇಕಾದ್ರೆ ಬೀಳ್ತೀನಿ ಸರ್ ಕಾಲಿಗೆ ಬಿಡಬಾರ್ದು ಕಲೆಗ್ ಬೆಲೆ ಕೊಡಿ ಸಾಕು ರೈಟ್ರು ಡೈರೆಕ್ಟ್ರು ಏನ್ ಮಾಡ್ಕೊಳ್ಳಿ ಅವ್ರು ಹೇಳೋದನ್ ಕೇಳಿ ಅದ್ಯಾಕೆ ಒಳ್ಳೆ ಸಿನಿಮಾ ಆಗಲ್ಲ ಅಂತ ನಾವು ನೋಡೋಣ ಎಲ್ಲಾ ನಿಮ್ ಕೈಯಲ್ಲಿ ನೀವೆಲ್ಲ ಕೈ ಜೋಡಿಸಿ ಸಾಕು ನೀವೇನ್ ಮಾಡ್ತೀರಾ ಸೀನಿಯರ್ ಮಾಡೋದೇನಿದ್ಯಪ್ಪ ನೀನ್ ಆಲ್ರೆಡಿ ನಮ್ಗಳ ಕ್ಯಾರೆಕ್ಟರ್ ನ ಫ್ರೇಮ್ ಆಗಿ ಫಿಕ್ಸ್ ಮಾಡಿಟ್ಟಿದ್ಯಾ ಚೂರು ಅಳ್ಳಾಡ್ದೆ ಆ ಫ್ರೇಮ್ಗೋಗಿ ಶಟ್ಲಾಗ್ಬಿಡ್ತೀವಿ ಬಂದ್ರಪ್ಪ ಅಲ್ಲರಿ ರಸ ನ ಯಾರ್ ನೀನು ನಿಂದೇವ ಪಾತ್ರ ಸಾಯಿಸಿ ನನ್ ಕತೆನ ಸಿನಿಮಾ ಮಾಡಕ್ ಹೊರಟಿದ್ಯಾ ವಿಕ್ರಮ್ ನಿನ್ ಕೊಲೆಗೂ ಈ ಕತೆಗೂ ನಾನ್ ಕಾರಣ ಅಲ್ಲ ಇದನ್ನೆಲ್ಲಾ ಮಾಡಿದ್ದು